ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಇಪ್ಪತ್ತೊಂಬತ್ತು. ನಾವು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಈ ತಿಂಗಳಲ್ಲಿ. ಹೋದ ವರ್ಷದ ಸ್ವಾತಂತ್ರ್ಯೋತ್ಸವಕ್ಕೂ ಮತ್ತು ಇದರ ಈ ವರ್ಷದ ಸ್ವಾತಂತ್ರ್ಯೋತ್ಸವಕ್ಕೂ ಇರತಕ್ಕಂಥ ಮಹತ್ವದ ವ್ಯತ್ಯಾಸ ಏನಪ್ಪ ಅಂತ ಹೇಳಿದರೆ, ಹೋದ ವರ್ಷ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತದ ಜನಸಂಖ್ಯೆ ಎರಡನೇ ಸ್ಥಾನದಲ್ಲಿತ್ತು. ಈ ಸದ ಈ ಸಲದ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ಮೊದಲನೇ ಸ್ಥಾನಕ್ಕೆ ಬಂದಿದ್ದೀವಿ. ಅಂದರೆ ಹೆಚ್ಚು ಬೇಡಿಕೆ, ಹೆಚ್ಚು ಸವಾಲು ಆಗಿದೆ ಅಂತ ಅರ್ಥ. ಅಲ್ಲಿಗೆ ನಾವು ಎಲ್ಲಿಯ ತನಕ ಈ ಶಿಕ್ಷಣ ಮತ್ತು ಆರೋಗ್ಯದ ವಿಷಯದಲ್ಲಿ ರಾಷ್ಟ್ರೀಕರಣವನ್ನು ಮಾಡಲ್ವೋ ಅಲ್ಲಿಯ ತನಕ ಈ ದೇಶದ ಎಂಬತ್ತು ಪರ್ಸೆಂಟಿಗೆ ಸುಮಾರು ಎಂಬತ್ತು ಪರ್ಸೆಂಟು ಜನಸಾಮಾನ್ಯರಿಗೆ ಆ ಸಮಾನತೆ, ಸ್ವಾತಂತ್ರ್ಯವನ್ನು ನಾವು ಏನು ಸಂವಿಧಾನದ ಮೂಲಭೂತ ಹಕ್ಕುಗಳಿದೆ ಅದನ್ನು ಕೊಡಲಿಕ್ಕಾಗಲ್ಲ. ಎರಡು ಕ್ಷೇತ್ರಗಳು ಭಾಳ ಮುಖ್ಯ. ಅದನ್ನು ಬಿಟ್ಟರೆ ಕೃಷಿ ಕ್ಷೇತ್ರ ಸುಮಾರು ನಲವತ್ತೈದು ಪರ್ಸೆಂಟು ಜನಗಳಿಗೆ ಒಂದು ಅನೌಪಚಾರಿಕವಾಗಿರ್ತಕ್ಕಂಥ ಅರೆಕಾಲಿಕ ಒಂದು ಉದ್ಯೋಗವನ್ನು ಕೊಡ್ತಕ್ಕಂಥ ಕ್ಷೇತ್ರ ಅದು. ಅಲ್ಲಿ ರೈತರ ಒಂದು ಪ್ರೊಡಕ್ಷನ್ ಪವರ್ ಅಂತ ಹೇಳಿ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಾಗಬೇಕು, ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಬೆಲೆ ಸಿಗಬೇಕು ಅಂತಕ್ಕಂಥ ವಿಚಾರ. ಮೂರನೇದು, ಸೇವಾ ವಲಯದಲ್ಲಿ ನಾವು ಹೆಚ್ಚು ಉದ್ಯೋಗವನ್ನು ನಾವು ಉತ್ ಸೃಷ್ಟಿಯನ್ನು ಮಾಡ್ತಾಯಿದ್ದೀವಿ. ಅದೇ ಥರ ಉತ್ಪಾದನಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಏನಿದೆ ಅಲ್ಲೂ ಕೂಡ ನಾವು ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಮಾಡ್ತಾ ಹೋದಾಗ ಜನಗಳಿಗೆ ಸಮಾಧಾನ ಆಗುತ್ತೆ. ನಮ್ಮ ಪರ್ ಕ್ಯಾಪಿಟಲ್ ಇನ್ಕಮ್ ಇಷ್ಟು, gross domestic product G D P ಇಷ್ಟು, ಮತ್ತು ಆರ್ಥಿಕ ಪ್ರಗತಿ ಇಷ್ಟು ಅಂಥೇಳಿ ನಾವು ಹೆಚ್ಚೆಚ್ಚು ಹೇಳ್ತಾ ಹೋದರೂ ಕೂಡ ಜನಗಳಿಗೆ ಅದು ಅರ್ಥ ಆಗಲ್ಲ. ಯಾಕೆ ಅರ್ಥ ಆಗಲ್ಲಪ್ಪ ಅಂಥೇಳಿ ಅವರಿಗೆ ಬೇಕಾಗಿರೋದು ಉದ್ಯೋಗ ಮತ್ತು ಒಂದು ಸಮಾನತೆಯ ಬಾಳನ್ನು ತೃಪ್ತಿಯನ್ನು ಮಾಡಲಿಕ್ಕೆ ಒಂದು ಸುರಕ್ಷಾ ವ್ಯವಸ್ಥೆ ಬೇಕಾಗುತ್ತೆ. ಇವೆರಡರಲ್ಲೂ ಕೂಡ ವಿಫಲರಾದಾಗ ಆರ್ಥಿಕ ಪ್ರಗತಿ ಎಷ್ಟಾದರೂ ಕೂಡ ಅದಕ್ಕೆ ಅದಕ್ಕೆ ಫೀಲ್ ಆಗಲ್ಲ ಅವರಿಗೆ. ಆ ದೃಷ್ಟಿಯಲ್ಲಿ ನಾವು ಹೆಚ್ಚೆಚ್ಚು ನಾವು ಉದ್ಯೋಗವನ್ನು ಸೃಷ್ಟಿ ಮಾಡದೇ ಇದ್ದರೆ ಜನಗಳಿಗೆ ಅಸಮಾಧಾನ ಆಗುತ್ತೆ. ಸುಮಾರು ಇಪ್ಪತ್ತೆಂಟು ಮೂವತ್ತು ಪರ್ಸೆಂಟು ಯುವಕರಿದ್ದಾರೆ, ಅವರು ವಿದ್ಯಾವಂತರಾಗಿದ್ದಾರೆ, ಅವರು ಕೆಲಸಕ್ಕೋಸ್ಕರ ಕ್ವಾಲಿಫಿಕೇಷನು ಕೂಡ ಇರ್ಬೋದು. ಒಬ್ಬ ಒಂದು ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ನಿರುದ್ಯೋಗಿ ಯುವಕ ಅಥವಾ ಯುವತಿಗೆ ಉದ್ಯೋಗ ಸಿಕ್ಕಾಗ ಆ ಕುಟುಂಬನೇ ಸಂಪೂರ್ಣವಾಗಿ ಸುಧಾರಣೆ ಆಗುತ್ತೆ. ಆ ದೃಷ್ಟಿಯಲ್ಲಿ ಉದ್ಯೋಗವನ್ನು ನಾವು ಹೆಚ್ಚೆಚ್ಚು ಸೃಷ್ಟಿ ಮಾಡಬೇಕು. ಕೃಷಿ ಇರ್ಬೋದು, ಇಲ್ಲಿ ಉತ್ಪಾದನಾ ವಲಯ ಇರ್ಬೋದು, ಸೇವಾ ವಲಯ ಇರ್ಬೋದು, ಬೇರೆ ಯಾವುದೇ ವಲಯಗಳಿರ್ಬೋದು, ನಾವು ಹೆಚ್ಚೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ವಿಶೇಷವಾಗಿ ತಳ ಸಮುದಾಯದ ಪರಿಶಿಷ್ಟರು, ಆದಿವಾಸಿಗಳು ಮತ್ತು ಬಡವರ ಬಗ್ಗೆ ಹೆಚ್ಚು ಕಾಳಜಿಯನ್ನು, ಅವರಿಗೆ ಹೆಚ್ಚು ಭರವಸೆಯನ್ನು ನಾವು ಕೊಡ್ತಾ ಕೊಡ್ತಾ ಹೋದರೆ ಆ ಮುಂದೆ ಬರ್ತಕ್ಕಂಥ ಏನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಒಂದು ಅರ್ಥ ಬರ್ತದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ತೆ.